Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಡೇ
ಸೊ ಇವತ್ತು ನಾನು ಬೇಗನೆ ಏಳಬೇಕಾಯಿತು, ಯಾಕಂದರೆ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ. ಹಾಗಾಗಿ ಎಲ್ಲ ಕವರ್ ಆಗಬೇಕಲ್ವ, ಟೈಮ್ ಪ್ರಕಾರವಾಗಿ ಕವರ್ ಆಯಿತು ಅಂದರೆ ನನಗೂ ಕೂಡ ಎಕ್ಸ್ಟ್ರಾ ಟೈಮ್ ಉಳಿಯುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಕೆಲಸ ಏನೇನೆಲ್ಲ ಮಾಡ್ತೀನಿ ಇವತ್ತು, ಏನೇನೆಲ್ಲ ಹೇಗೆ ಕಳೆಯುತ್ತೆ ಡೇ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಓಕೆನಾ? ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ಬ್ಲಾಗು, ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಸೀರೆಗಳು ಎಷ್ಟೊಂದು ಇದೆಯಲ್ಲ. ಸೊ ನಾನು ವರ್ಕ್ ಮಾಡೋದ್ರಿಂದ ನನಗೆ ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ಇಷ್ಟೊಂದೆಲ್ಲ ಪೆಂಡಿಂಗ್ ಇದೆ ನೋಡಿ. ಯಾವುದೇ ಕೆಲಸ ಆಗಿರ್ಬೋದು, ಅವತ್ತಿನ ಡೇದು ಅವತ್ತೇ ಮುಗಿಸ್ಕೊಂಡು ಬಿಡಬೇಕು, ಇಲ್ಲದೆ ಹೋದರೆ ಈ ರೀತಿ ಪೆಂಡಿಂಗ್ ಇರುತ್ತೆ. ಇನ್ನು ನೆಕ್ಸ್ಟ್ ಕೆಲಸ ಮಾಡಬೇಕು ಅಂದರೆ ಆಗೋದಿಲ್ಲ. ಹಾಗಾಗಿ ನಾನು ಯಾವುದೇ ವರ್ಕ್ ಇದ್ರೂ ಅವತ್ತಿನ ಡೇದು ಅವತ್ತು ಫಿನಿಷ್ ಮಾಡೇ ನೆಕ್ಸ್ಟ್ ವರ್ಕ್ ಮಾಡೋದು. ಸೊ ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಪೆಂಡಿಂಗ್ ಇದೆ ನೋಡಿ. ಕೆಲವೊಂದು ಪೀಕೋ ಮಾಡಬೇಕು, ಇನ್ನು ಕೆಲವೊಂದು ಫಾಲ್ ಕೂಡ ಹಚ್ಚಬೇಕು. ಸೊ ನೋಡೋಣ ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕಂಪ್ಲೀಟ್ ಆದಮೇಲೆ ನನಗೆ ತುಂಬ ಟೈಮ್ ಇರುತ್ತಲ್ವ, ಎಕ್ಸ್ಟ್ರಾ ಏನಾದರೂ ಕೆಲಸ ಮಾಡೋದಕ್ಕೆ ನನಗೆ ಟೈಮ್ ಸೇವ್ ಆಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಆಲ್ಮೋಸ್ಟು ಫಾಲ್ಗಳನ್ನು ಹಾಕಬೇಕು, ಪೀಕೋ ಕೂಡ ಹಾಕ್ತಾಯಿದ್ದೀನಿ. ಇನ್ನೇನು ಬರ್ತಾರೆ ಕಸ್ಟಮರು, ಸೊ ಅವರು ಸೀರೆ ತೊಗೊಂಡು ಹೋಗ್ತಾರೆ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾನು ಎಲ್ಲವನ್ನು ಫಿನಿಷ್ ಮಾಡಿ ಇಟ್ಟಿರಬೇಕು. ಬಂದ ತಕ್ಷಣ ಅವರು ಒಯ್ತಾರೆ. ಹಾಗಾಗಿ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ನನಗೆ ಜಾಸ್ತಿ ಈ ಥರದ್ದು ವರ್ಕ್ನಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಹಾಗಾಗಿ ಮಾಡ್ತಾ ಇರ್ತೀನಿ. ಸೊ ಇದೇ ಕೆಲಸ ಅಂತಲ್ಲ, ಯಾವುದೇ ಕೆಲಸ ಆದ್ರೂ ಕೂಡ ಪರ್ಫೆಕ್ಟಾಗಿ ನಾನು ಕೆಲಸನ ಮುಗಿಸ್ಕೋತೀನಿ. ಹಾಗಾಗಿ ಎಷ್ಟೋ ಜನ ಕಸ್ಟಮರು ನಮ್ಮ ಹತ್ರ ಬಂದು ಎಷ್ಟೇ ಜನ ಇದ್ರೂ ಕೂಡ ನೀವು ಲೇಟ್ ಆದರೂ ಪರವಾಗಿಲ್ಲ, ನೀವೇ ಮಾಡಿಕೊಡಿ ಅಂತ ಹೇಳ್ತಾರೆ. ನನಗೆ ಜಾಸ್ತಿ ಹಾಕೋದ್ರಿಂದ ಪೆಂಡಿಂಗ್ ಇರುತ್ತೆ ಸೀರೆ, ನಾನು ಬೇಡ ಮತ್ತು ಎಲ್ಲಾದರೂ ಹಾಕು ಅಂತ ಕಳಿಸಿದ್ರು ಕೂಡ ಅವರು ನೀವೇ ಹಾಕಿ ಟೈಮ್ ತೊಗೋರಿ ಅಂತ ಹೇಳ್ತಾರೆ. ಹಾಗಾಗಿ ನನಗೂ ಕೂಡ ಬೇಡ ಅಂತ ಹೇಳೋಕ್ಕೆ ಮನಸ್ಸೇ ಬರಲ್ಲ. ಹಾಗಾಗಿ ಟೈಮ್ ತೊಗೊಂಡು ಅವರಿಗೆ ಮಾಡಿಕೊಡ್ತೀನಿ. ಸೊ ಯಾವುದೇ ಕೆಲಸ ಆಗಿರ್ಬೋದು, ನೀಟಾಗಿ ವರ್ಕ್ ಮಾಡಿದ್ರೆ ಈ ಥರದ್ದು ಕಸ್ಟಮರು ತುಂಬ ತೃಪ್ತಿಯಿಂದ ಹಾಕ್ತಾರೆ. ಹಾಗಾಗಿ ನಾನು ಕೂಡ ಬೇಡ ಅಂತ ಹೇಳಲ್ಲ ಅಲ್ವಾ, ಅವರಿಗೂ ಕೂಡ ಮನಸ್ಸಿಗೆ ನೋವು ಆಗಬಾರ್ದು ಅಂತ ನಾನು ಇಟ್ಕೊಂಡು ವರ್ಕ್ ಮಾಡಿ ಕಳಿಸ್ತೀನಿ. ಹಾಗೆ ಇದು ಎರಡು ಮೂರು ದಿನದ್ದು ಕೆಲಸ ಅಷ್ಟೇ ಅಲ್ಲ, ಹದಿನೈದು ದಿನದ ಕೆಲಸ ಕೂಡ ಇತ್ತು. ಹಾಗಾಗಿ ಅದನ್ನು ಕೂಡ ಬೇಗನೆ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಯಾಕೆ ಎಲ್ಲ ಕೆಲಸನ ಬೇಗ ಮುಗಿಸ್ಕೋತೀನಿ ಅಂತ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ. ನಾವು ಮನೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ನಲ್ವ, ಅದು ಕೆಲಸ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವು ಲೀಸಿಗೆ ಮನೆ ಹಾಕ್ಕೊಳ್ಬೇಕು, ರೆಂಟಿಗೆ ಅಂತ ಅಂದ್ಕೊಂಡಾಗ ನಮಗೆ ಗೌರ್ಮೆಂಟ್ ಕಡೆಯಿಂದ ಮನೆ ಕೊಟ್ರಾಸ್ ಅಂತ ಕೊಡ್ತಾರಲ್ವ, ಅಲ್ಲಿ ನಾವು ನೋಡ್ಕೊಂಡು ಬಂದಿದ್ವಿ. ಬಟ್ ಅದು ತುಂಬ ಚೆನ್ನಾಗಿತ್ತು, ನಾನು ಓಕೆ ಕೂಡ ಮಾಡಿದೆ. ಹಾಗಾಗಿ ಅದನ್ನೇ ಇರಲಿ ಅಂತ ಬಿಟ್ಟಿದ್ವಿ. ಸೊ ಅದನ್ನು ನಮಗೆ ಕೊಟ್ರಾಸ್ ಕೊಡಬೇಕಾದ್ರೆ ಟೂ ಮಂತ್ಸ್ ಆಗುತ್ತೆ, ಎಲ್ಲ ಪ್ರೊಸೆಸರ್ ಇರುತ್ತಲ್ವ, ಅದನ್ನೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಕೊಟ್ರಾಸ್ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಟೂ ಮಂತ್ ಅಂದರೆ ಇನ್ನೇನು ಮಕ್ಕಳದು ಸ್ಕೂಲ್ ಸ್ಟಾರ್ಟೇ ಆಗಿಬಿಡುತ್ತೆ, ಅಲ್ಲಿವರೆಗೂ ವೇಟ್ ಮಾಡದೆ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ನಾವು ಕೂಡ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀವಿ. ಕೊಟ್ರಾಸ್ ಕೊಡೋ ತನಕ ಸ್ವಲ್ಪ ನಾವು ಹೊರಗಡೆ ಎಲ್ಲಾದರೂ ಬಾಡಿಗೆಗೆ ಮನೇನ ಹಿಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾನು ಕೂಡ ಹೋಗಿ ನೋಡ್ಕೊಂಡು ಬಂದಿಲ್ಲ, ಟೈಮ್ ಬೇರೆ ತುಂಬ ಕಡಿಮೆ ಇದೆ ಅಲ್ವಾ, ನನಗೆ ಈ ವರ್ಕ್ನಲ್ಲೇ ಟೈಮ್ ಹೋಗಿಬಿಡುತ್ತೆ. ಇನ್ನು ಹೊರಗಡೆ ಹೋಗಿ ಮನೆ ನೋಡಿಕೊಂಡು ಬಂದು ಈ ವರ್ಕ್ ಮಾಡೋದ್ರಲ್ಲಿ ನನಗೆ ಟೈಮ್ ಸಾಕಾಗೋದಿಲ್ಲ. ಹಾಗಾಗಿ ನಾನು ಶಿವ ಅವರಿಗೆ ಹೇಳಿದ್ದೀನಿ, ಮನೆ ನೀವೇ ನೋಡ್ಕೊಂಡು ಬನ್ನಿ, ನಾವು ಯಾವುದಾದ್ರೂ ಪರವಾಗಿಲ್ಲ ಓಕೆ ಅಂತ ಹೇಳಿದ್ದೀನಿ. ಬಟ್ ಅವರು ನೋಡ್ತೀನಿ ಅಂತ ಹೇಳಿದರು. ಸೊ ಫೈನಲಾಗಿ ಒಂದು ಮನೆ ಅಂತ ಡಿಸೈಡ್ ಆದಮೇಲೆ ಅದ್ರದ್ದು ವಿಡಿಯೋ ಶೂಟ್ ಮಾಡಿ ನಿಮಗೆ ಹಾಕ್ತೀನಿ. ಸೊ ನಾನು ಅಲ್ಲಿವರೆಗೂ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಂಡ್ರೆ ನಮಗೆ ಹೋಗೋದಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ, ಪೆಂಡಿಂಗ್ ಇರೋದಿಲ್ಲ. ಅಷ್ಟೊತ್ತಿಗೆ ನಮಗೂ ಬೇರೆ ವರ್ಕ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ಇನ್ನು ಮಕ್ಕಳದ್ದು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಬೇರೆ ಎಲ್ಲಿ ಕೂಡ ಹೋಗೋ ಹೋಗಿ ನೋಡಿಕೊಂಡು ಇರೋದಕ್ಕಾಗಲ್ಲ. ಹಾಗಾಗಿ ಈಗೇ ಚೆನ್ನಾಗಿರುವಂಥ ಮನೇನ ಸ್ವಲ್ಪ ಆಲ್ಮೋಸ್ಟ್ ನೋಡಿಕೊಂಡು ಹಿಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಮಗೆ ಸ್ಕೂಲ್ ಕೂಡ ಹತ್ತಿರ ಆಗಬೇಕು, ಹಾಗೆ ಅವರ ಆಫೀಸ್ ಕೂಡ ಹತ್ತಿರ ಆಗಬೇಕು. ನಮಗೆ ಸಪೋಸ್ ಒಂದು ವೇಳೆ ಏನಾದರೂ ಬೇಕಾದರೂ ನಾವೇ ಹೋಗಿ ತೊಗೊಂಡು ಬರೋಷ್ಟು ಸ್ವಲ್ಪ ಅನುಕೂಲ ಇರೋವಂಥದ್ದು ಮನೇನ ನೋಡೋಕ್ಕೆ ಹೇಳಿದ್ದೀವಿ. ಅದನ್ನು ಕೂಡ ನೋಡ್ತೀವಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಒಂದು ಎರಡು ಮೂರು ನೋಡ್ಕೊಂಡು ಬಂದಿದ್ದಾರೆ, ಬಟ್ ಅವರಿಗೆ ಇಷ್ಟ ಆಗಿಲ್ಲ ಅಂತೆ. ಹಾಗಾಗಿ ಇದು ಇನ್ನೂ ಒಂದಿದೆ, ಅದು ಫೈನಲ್ ಆಗಿ ನೋಡ್ಕೊಂಡು ಬಂದು ಫೈನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನಾನು ಹೋಗಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ನಾನು ಹೋಗಿ ನೋಡಿಕೊಂಡು ಡಿಸೈಡ್ ಮಾಡೋಷ್ಟು ಇರಲಿಲ್ಲ. ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಜಾಸ್ತಿ ಕೆಲಸ ಇತ್ತಲ್ವ, ಹೋಗಿ ಬಂದು ನೋಡಿಕೊಂಡು ಕೂತ್ಕೊಂಡಿದ್ರೆ ನನಗೂ ಕೂಡ ಕೆಲಸ ಪೆಂಡಿಂಗ್ ಬೀಳುತ್ತೆ, ಕರೆಕ್ಟ್ ಟೈಮಿಗೆ ನನಗೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಅವ್ರ ಮೇಲೆ ಬಿಟ್ಟಿದ್ದೀನಿ, ಸೊ ಅವರೇ ಡಿಸೈಡ್ ಮಾಡಲಿ ಅಂತ. ಸೊ ಪರ್ಫೆಕ್ಟ್ ಆಗಿರುವಂಥ ಪ್ಲೇಸನ್ನು ಅವರೇ ಡಿಸೈಡ್ ಮಾಡೋದು. ಹಾಗಾಗಿ ನಾನು ಅಷ್ಟೊಂದು ತಲೆಯನ್ನು ಕೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ. ಇನ್ನು ನನಗೆ ಟೈಮ್ ಇತ್ತು ಅಂದರೆ ನಾನು ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ. ಸೊ ನೋಡೋಣ, ಅಲ್ಲಿ ಹೋಗಿರ್ತೀವಲ್ವ, ಒಂದು ವೇಳೆ ಸಪೋಸ್ ನಮಗೆ ಅದು ತುಂಬಾ ಇಷ್ಟ ಆಯಿತು ಅಂದರೆ ಆವಾಗ ನಾವು ಅಲ್ಲೇ ಕಂಟಿನ್ಯೂ ಮಾಡಬೇಕು, ಇಲ್ಲದೆ ಹೋದರೆ ಸ್ವಲ್ಪ ದಿನ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು, ಆಮೇಲೆ ನಾವು ಬೇರೆ ಕಡೆ ಶಿಫ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಹೇಗೂ ನಮಗೆ ಗೌರ್ಮೆಂಟ್ ಕಡೆಯಿಂದ ರೂಮ್ಸ್ ಎಲ್ಲ ಕೊಡ್ತಾರಲ್ವ, ಅದು ನಾವು ಟೂ ಮಂತ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಸ್ವಲ್ಪ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಬೇರೆ ಪ್ಲೇಸಸ್ ಎಲ್ಲ ನೋಡಿಕೊಂಡು ಕೂತ್ಕೊಂಡಿದ್ರೆ ಮಕ್ಕಳು ಸ್ಕೂಲ್ ಎಜುಕೇಷನ್ ಎಲ್ಲ ಸ್ವಲ್ಪ ಹಾಳಾಗ್ಬಿಡುತ್ತೆ. ಹೀಗೆ ಸ್ಟಾರ್ಟ್ ಆಗಿದೆ, ಇನ್ನೂ ಅವ್ರದ್ದೆಲ್ಲ ಕೆಲವೊಂದು ಐ ಯಾವುದಾದ್ರೂ ಒಂದು ಫೈನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೇನು ನೆಕ್ಸ್ಟ್ ಬ್ಲಾಗ್ಗಳು ಬರುತ್ತಲ್ವ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ನಿಮಗೂ ಕೂಡ ಇಂಟ್ರೆಸ್ಟಿಂಗ್ ಆಗಿ ನೋಡ್ತೀರಾ. ಸೊ ಅಲ್ಲಿಂದನೇ ನಾನು ಶೂಟ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ನೀವು ಒಂದು ಲೈಕ್ ಕೊಡಿ. ನನಗೆ ಹೊಸ ಹೊಸ ಕ್ರಿಯೇಟ್ ಮಾಡಿರುವಂಥ ವೀಡಿಯೋಗಳು ಶೂಟ್ ಮಾಡಿ ಹಾಕೋದಕ್ಕೆ ತುಂಬ ಖುಷಿ ಆಗುತ್ತೆ. ಇನ್ನೂ ಟೈಮ್ ಬೇರೆ ತುಂಬ ಆಯಿತು. ಸೊ ಕೆಲವು ಕೆಲವೊಂದಷ್ಟು ಸೀರೆಗಳನ್ನು ಹಾಕಿ ಇಟ್ಟಿದ್ದೀನಿ. ಇನ್ನೇನು ಬರ್ತಾರೆ ಕಸ್ಟಮರು, ಅವರಿಗೂ ಕೂಡ ಬೇಗನೆ ಕೊಡಬೇಕು. ಇನ್ನು ಸ್ವಲ್ಪ ಸಾಯಂಕಾಲ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಬೇಗ ಬೇಗ ಮುಗಿಸ್ಕೋಬೇಕು. ಹಾಗೆ ಇನ್ನು ಮನೆಯಲ್ಲಿ ಕೂತ್ಕೊಂಡು ಯಾರೆಲ್ಲ ಏನೆಲ್ಲ ವರ್ಕ್ ಮಾಡ್ತಾ ಇದ್ದೀರಾ, ಹೇಗೆಲ್ಲ ಮಾಡ್ತಾ ಇದ್ದೀರಾ ಅಂತ ನನಗೂ ಕೂಡ ಕಮೆಂಟಲ್ಲಿ ಹೇಳಿ. ಯಾಕಂದರೆ ನಿಮ್ಗೆ ಗೊತ್ತಿರೋಷ್ಟು ಹೊಸದು ನಾನು ಕೂಡ ಕಲಿತೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಈ ಬ್ಲಾಗ್ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಇನ್ನು ಕೆಲಸ ಬೇರೆ ಮುಗೀತು. ಇನ್ನು ಲಾಸ್ಟ್ ಒನ್ ಇದೆ, ಇದೊಂದು ಹಾಕಿಬಿಟ್ಟು ಎಲ್ಲ ನೀಟಾಗಿ ಮಡಚಿ ಎತ್ತಿಡ್ತೀನಿ. ಇನ್ನೇನು ಬಂದುಬಿಡ್ತಾರೆ. ಈಗ ಟ್ವೆಲ್ ತರ್ಟಿ ಆಗ್ತಾ ಬಂತು. ಇನ್ನೇನು ಒಂದು ಗಂಟೆಯಿಂದ ನಂದು ಎಕ್ಸ್ಟ್ರಾ ಕೆಲಸ ಏನಿದೆ ಅಲ್ವಾ, ಅದು ಕೂಡ ಮಾಡ್ಕೊಳ್ಬೇಕು. ಸೊ ಏನಿದೆ, ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಇನ್ನೂ ಒಂದು ಸೀರೆ ಪೀಕೋದು ಫಾಲ್ ಹಚ್ಚೋದಿದೆ. ಆ ಪೀಕೋ ಕಂಪ್ಲೀಟ್ ಆಯ್ತಲ್ವಾ, ಸೊ ಈಗ ಫಾಲ್ ಹಚ್ತಾ ಇದ್ದೀನಿ. ಇದು ಲಾಸ್ಟ್ ಸೀರೆದು. ಇದನ್ನು ಕಂಪ್ಲೀಟಾಗಿ ಮಾಡಿಕೊಂಡ್ರೆ ನನಗೆ ಎಕ್ಸ್ಟ್ರಾ ಕೆಲಸ ಮಾಡೋದಕ್ಕೆ ಸಮಯ ಸಿಗುತ್ತೆ. ಏನಿದು ಎಕ್ಸ್ಟ್ರಾ ಕೆಲಸ ಅಂತ ಅನ್ಬೋದು. ಸೊ ಸೊ ಒಂದು ಗಂಟೆಯಿಂದ ನಾನು ಅಡುಗೆ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಳ್ಳಿಯಲ್ಲಿ ತೊಗೊಂಡು ಹೋಗ್ತಾರಲ್ವ ಪ್ರೆಗ್ನೆಂಟ್ ಇರುವವರಿಗೆ ಬುತ್ತಿ ರೊಟ್ಟಿ ಅಂತ, ಸೊ ಅದನ್ನು ನಾನು ತೊಗೊಂಡು ಹೋಗಬೇಕಾಗಿತ್ತು. ಯಾರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ. ಹಾಗೆ ಅಡುಗೆ ಮಾಡ್ತಾ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಬೇಗ ಬೇಗ ಆಗಬೇಕಾಗಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ ಗೊತ್ತಾಗುತ್ತೆ ಯಾರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ. ಸೊ ಅಡುಗೆ ಮಾಡಬೇಕಾದ್ರೆ ಟೈಮ್ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು, ಶೂಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ಕಂಪ್ಲೀಟ್ ಆದಮೇಲೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದು ಹಳ್ಳಿಯಲ್ಲಿ ಕೇಳಿರ್ತೀರಲ್ವ ಬುತ್ತಿ ರೊಟ್ಟಿ ಅಂತೇಳಿ, ಪ್ರೆಗ್ನೆಂಟ್ ಇರುವವರಿಗೆ ಒಯ್ತಾರಲ್ವ ಅದು ಇದು. ಸೊ ಕಂಪ್ಲೀಟಾಗಿ ಎಲ್ಲ ಅಡುಗೆನ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನೇನು ತೊಗೊಂಡು ಹೋಗ್ಬೇಕಷ್ಟೇ. ಟೈಮ್ ಬೇರೆ ತುಂಬ ಆಯಿತು. ಸೊ ಟೈಮ್ ಆಗೋಷ್ಟರಲ್ಲಿ ಮನೆಗೆ ಹೋಗಿ ಎಲ್ಲವನ್ನು ನೀಟಾಗಿ ಹಚ್ಚಿ ಕೊಡಬೇಕು ಎಲ್ರಿಗೂ. ಇದು ಯಾರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ನನ್ನ ತವ್ರ ಮನೆಗೆ ಬುತ್ತಿ ರೊಟ್ಟಿ ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾರೆ, ಹಾಗಾಗಿ ಸೆವೆನ್ ಮಂತ್ ಕಂಪ್ಲೀಟ್ ಆಯಿತು. ಸೊ ನನ್ನ ಕಡೆಯಿಂದ ಬುತ್ತಿ ರೊಟ್ಟಿ ತೊಗೊಂಡು ಹೋಗ್ತಾ ಇದ್ದೀನಿ. ಇದನ್ನೆಲ್ಲ ನಾನೇ ರೆಡಿ ಮಾಡಿರೋದು. ಸ್ವೀಟ್ ಐಟಮ್ ಏನಿದೆ ಅಲ್ವಾ, ಅದನ್ನು ಮಾತ್ರ ನಾನು ಹೊರಗಡೆಯಿಂದ ತರಿಸ್ಕೊಂಡಿದ್ದೀನಿ. ಸೊ ಉಳಿದಿದ್ದೆಲ್ಲ ಒಂದು ಗಂಟೆಯಿಂದ ಮಾಡಿದ್ದೀನಿ. ಇಷ್ಟೊಂದೆಲ್ಲ ಕೆಲಸನ ಮಾಡಿಬಿಟ್ಟು ತುಂಬ ಟಯರ್ಡಾಗಿತ್ತು. ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು.
ಸೊ ಎಷ್ಟು ಲೇಟ್ ಆಗಿತ್ತು ಅಂದರೆ ನಾನು ಬರುವಾಗ ಸಿಕ್ಸ್ ತರ್ಟಿ ಆಗಿತ್ತು. ಬಟ್ ಇದನ್ನೆಲ್ಲ ಹಚ್ಚಿ ಕೊಡಬೇಕಾದ್ರೆ ಸೆವೆನ್ ತರ್ಟಿ ಆಯಿತು. ಸೆವೆನ್ ತರ್ಟಿಯಿಂದ ಹಚ್ಚಿ ಮನೆ ಮನೆಗೆ ಕೊಡಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನು ಎಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಈಗ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ತಾ ಇದ್ದೀನಿ. ನಮ್ಮ ತಂಗಿ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಹಾಗಾಗಿ ಎಲ್ಲರೂ ಹಚ್ಚಿ ಕೊಡ್ತಾ ಇದ್ದೀವಿ ನೋಡಿ. ಅಂದರೂ ಕೂಡ ಮ್ಯಾನೇಜ್ ಆಗೋದಿಲ್ಲ, ಯಾಕಂದರೆ ಎಷ್ಟೊಂದು ವೆರೈಟಿ ಮಾಡಿರ್ತೀವಲ್ವ, ಒಳಗಡೆ ಒಂದೊಂದು ಐಟಮ್ ಮಿಸ್ ಆಗಿಬಿಡುತ್ತೆ. ಎಷ್ಟೋ ನೋಡ್ತೀವಿ, ಹಾಗೆ ಕಣ್ಣಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಐಟಮ್ಸ್ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಮಿಸ್ ಮಾಡದೆ ಎಲ್ಲವನ್ನು ನೀಟಾಗಿ ಹಚ್ಚಬೇಕಲ್ವ, ತುಂಬ ಲೇಟ್ ಆಯಿತು. ಸೊ ಈ ಥರ ರೆಡಿ ಮಾಡಿ ಕೊಟ್ಟಿರ್ತೀವಿ ನೋಡಿ. ಯಾರಾದರೂ ಬಂದು ಸ್ವಲ್ಪ ಹುಡುಗರಿಗೆ ಹೇಳಿರ್ತಾರಲ್ವ, ಅವ್ರು ಬಂದು ತೊಗೊಂಡೋಗಿ ಮನೆ ಮನೆಗೆ ಕೊಡ್ತಾರೆ. ಸೊ ಬುತ್ತಿ ರೊಟ್ಟಿ ಅಂದರೆ ಎಷ್ಟೊಂದು ಇಷ್ಟ ಅಲ್ವಾ, ನೋಡ್ತಾ ನೋಡ್ತಾನೆ ಬಾಯಲ್ಲಿ ನೀರು ಬಂದುಬಿಡುತ್ತೆ. ನಾವು ಹಚ್ಚಬೇಕಾದ್ರೆ ಊಟ ಮಾಡಬೇಕು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಎಲ್ರಿಗೂ ಕೊಟ್ಟ ಮೇಲೆ ನಾವು ಊಟ ಮಾಡಬೇಕು, ಹಾಗಾಗಿ ಆ ಕಡೆ ಗಮನ ಇರಲಿಲ್ಲ. ಸೊ ಹಚ್ಚೋದ್ರಲ್ಲೇ ನನ್ನ ಗಮನ ಇತ್ತು ನೋಡಿ, ಯಾಕಂದರೆ ಒಳಗೆ ಒಂದೊಂದು ಐಟಮ್ಸ್ ಮಿಸ್ ಆಗಿಬಿಡ್ತಾಯಿತ್ತು. ನೀಟಾಗಿ ಚೆಕ್ ಮಾಡಿ ಹಚ್ತಾ ಇದ್ದೆ ನಾನು. ಸೊ ಇಷ್ಟೊಂದೆಲ್ಲ ಐಟಮ್ಸ್ ಎಲ್ಲ ಮಾಡಿರ್ತೀವಲ್ವ, ಹಚ್ಚುವಾಗ ತುಂಬಾ ಕನ್ಫ್ಯೂಸ್ ಆಗಿಬಿಡುತ್ತೆ. ಮಾಡುವಾಗ ಅಷ್ಟೇನು ಅನಿಸಲ್ಲ. ಸೊ ಮಾಡಿದ್ಮೇಲೆ ಈ ಥರ ಎಲ್ಲ ನೀಟಾಗಿ ಎಲ್ಲ ಕಡೆ ಹಚ್ಚಬೇಕಲ್ಲ, ಒಂದೊಂದು ಸಾರಿ ಮಿಸ್ಟೇಕ್ ಆಗಿಬಿಡುತ್ತೆ. ಹಚ್ಚದಲ್ಲೇ ಹಚ್ಚಿರ್ತೀವಿ, ಬಟ್ ಒಂದೊಂದು ಸಾರಿ ಕೆಲವೊಂದಕ್ಕೆ ಹಚ್ಚಿರೋದೇ ಇಲ್ಲ. ನಾನು ನೀವು ನೋಡಿಬಿಟ್ಟು ಎಲ್ಲ ಕಡೆ ನೀಟಾಗಿ ನೋಡಿಬಿಟ್ಟು ಸೊ ಒಂದು ಬುಟ್ಟಿಯಲ್ಲಿ ಇಡ್ತಾ ಇದ್ದೆ. ಯಾಕಂದರೆ ಅಲ್ಲಿ ಹುಡುಗರು ಇರ್ತಾರೆ, ಹೇಳಿರ್ತಾರೆ ತೊಗೊಂಡೋಗಿ ಮನೆ ಮನೆಗೆ ಕೊಡೋದಕ್ಕೆ. ಸೊ ನೀವು ಕೂಡ ಏನೆಲ್ಲ ಮಾಡ್ಕೊಂಡು ಹೋಗಿರ್ತೀರಾ ಬುತ್ತಿ ರೊಟ್ಟಿ, ಸೊ ನನಗೂ ಕೂಡ ಕಮೆಂಟಲ್ಲಿ ಹೇಳಿ. ನೀವು ಹೊಸ್ದಾಗಿ ಏನಾದರೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ನನಗೂ ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ನಾನು ಕೂಡ ನೆಕ್ಸ್ಟ್ ಟೈಮ್ ಯಾರಿಗಾದರೂ ಒಯ್ಬೇಕಾದ್ರೆ ಆ ಥರನೂ ಕೂಡ ಒಯ್ಬೋದು ಅಂತ ನಾನು ನೆಕ್ಸ್ಟ್ ಟೈಮ್ ತೊಗೊಂಡು ಹೋಗ್ತೀನಿ. ಸೊ ಇನ್ನು ಟೈಮ್ ಬೇರೆ ತುಂಬಾ ಆಯಿತು. ಸೊ ತೊಗೊಂಡು ಹೋಗಿರುವಂಥ ಐಟಮ್ಸ್ ಎಲ್ಲ ಒಂದು ಪ್ಲೇಟಲ್ಲಿ ಹಚ್ಚಿ ಕೊಡ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಆ್ಯಕ್ಚುಲಿ ಇದು ಊಟ ಹಸಿವು ಇಲ್ಲ ಅಂದರೂ ಕೂಡ ಊಟ ಮಾಡಬೇಕು ಅಂತ ಅನಿಸುತ್ತೆ. ಸೊ ಅಷ್ಟೊಂದು ವೆರೈಟೀಸ್ ಇರುತ್ತಲ್ವ, ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಟೇಸ್ಟ್ ಮಾಡು, ಹೇಗೆ ಮಾಡಿದ್ದೀವಿ ಅಂತ ಕೂಡ ಹಚ್ಚಿ ಕೊಡ್ತಾಯಿದ್ವಿ. ಆ್ಯಕ್ಚುಲಿ ಅವರೇ ಊಟ ಮಾಡಬೇಕು ಫಸ್ಟಿಗೆ, ಆದರೂ ಊಟ ಹೋಗಲ್ಲ ಅಂತ ಹೇಳ್ತಾ ಇದ್ಲಲ್ವ, ಸೊ ಫೋರ್ಸ್ ಏನು ಮಾಡೋಕ್ಕೆ ಹೋಗಲ್ಲ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಊಟ ಮಾಡು ಅಂತ ಕೊಡ್ತಾಯಿದ್ವಿ. ಇನ್ನು ಫಸ್ಟ್ ಊಟನ ಸ್ವೀಟಿಂದ ಸ್ಟಾರ್ಟ್ ಮಾಡೋಣ ಅಂತ ನಾನೇ ತಿನ್ನಿಸ್ತಾ ಇದ್ದೆ. ಅವಳದು ಊಟ ಕೂಡ ಮುಗೀತು. ಸೊ ನಾವು ಕೂಡ ಊಟ ಮಾಡಿಕೊಂಡು ಹೊರಗಡೆ ಸ್ವಲ್ಪ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕೆಂದರೆ ಸುಮ್ ತುಂಬ ಟಯರ್ಡಾಗಿತ್ತು. ಇನ್ನು ಹೊರಗಡೆ ಬಂದು ನೋಡೋಷ್ಟೊತ್ತಿಗೆ ನಮ್ಮಮ್ಮ ನೋಡಿ ಇಬ್ಬರು ಹೇಗೆ ಜಗಳ ಆಡ್ತಾರೆ ಅಂತ. ಸೊ ನೈಟ್ ನೋಡು, ಇವರು ಹೊರಗಡೆ ಜಗಳ ಆಡ್ತಾಯಿದ್ರು, ಅದನ್ನು ಕಾಪಿ ಮಾಡ್ಕೊಂಡು ಬಂದು ಇಲ್ಲಿ ಜಗಳ ಆಡ್ತಾಯಿದ್ದಾರೆ ನೋಡಿ.
ನಾ ಮಾಡ್ತೀನಿ.
ನೀನೆ ನಿನ್ ಇಕ್ಕಿ.
ನಾಯಿ ಆ ಕಡೆ ಹೊತ್ತು ಬಿಸ್ರ ನನಗೆ ಗೊತ್ತಿಲ್ಲ. ನಾ ಬಿಸ್ರ ಆ ಕಡೆ ಹೊತ್ತು ಅದು ಅದು ಬಿತ್ತಿಕಂದ್ರೆ ಆ ಕಡೆ ನಮ್ಮಲ್ಲಿ ಬರ್ತದೆ. ಬಿಸಿಲು ಗೊತ್ತೈತಿ, ನನ್ನ ತಲೆ ಕಟ್ಟಿಲ್ಲ. ಅದು ನಿಂದ್ರು ನಂದು ಇದು ಮತ್ತು ಇದು ನಾಯಿ ಬಲಕ್ ನಮ್ಮ ಕಡಿಸುವ ಇದು ಅದು ನಾಯಿ ಅದು ನಾಯಿ ಅದು ನಾ ಬಲಕ್ಕೆ ಕಡಕ್ಕೆ ಬರ್ತದೆ. ಅದು ನಿನಗೆ ಹತ್ರ ನಿನಗೆ ಹೇಳಕತ್ತಿರ, ನನಗೆ ಏನೋ ಹೇಳಕತ್ರ. ನೀನು ನೀನ್ ಕೊಡ್ತೀಯ, ನಾನು ಬಡ ಕೊಡ್ತೀನಿ. ಇರ್ತೀನಿ ಏಟ್ ಕಪ್ಪಾಗ ನನ್ಗೆ ಹೊಡೆದು ನೆನಪಲ್ಲ. ನಿಮ್ಮ ಬಾಯ್, ನಿಮ್ಮ ಬಾಯ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಜಗಳ ಆಡ್ತಾಯಿದ್ರು ಅಂದರೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಟೈಮ್ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಹಾಗೆ ಮಕ್ಕಳ ಎದುರುಗಡೆ ಈ ಥರ ಜಗಳ ಆಡೋದು ಕಡಿಮೆ ಮಾಡಬೇಕು, ಇಲ್ಲದೆ ಹೋದರೆ ಅವರು ಕೂಡ ಕಲಿತಾರೆ. ಹಾಗೆ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.